DK Shivakumar ಅವರು ಮಾತಾಡ್ತಾ ಇದ್ದಾರೆ, ಯಾವುದೇ ಕಾರಣಕ್ಕೂ ನಮಗೆ CWRC ಆದೇಶವನ್ನು ಪಾಲನೆ ಮಾಡೋಕ್ಕಾಗಲ್ಲ, ನೀರೇ ಇಲ್ವಲ್ರಿ, ನಾವು ಹೆಂಗೆ ಪಾಲನೆ ಮಾಡೋಕ್ಕಾಗುತ್ತೆ ಇದನ್ನು? tamilnadu ಇಗೆ ನಾಳೆಯಿಂದ ಪ್ರತಿನಿತ್ಯ ಒಂದು TMC ನೀರು ಬಿಟ್ಬಿಡಿ ಅಂತ ಹೇಳಿದ್ರೆ 19 ದಿನಗಳ ಕಾಲ 19 TMC ಬಿಡಬೇಕು. KRSೇ ತುಂಬಿಲ್ಲ ನಮಗೆ, ಜಲಾಶಯಕ್ಕೆ ನೀರೇ ಬಂದು ಇನ್ನೂ 25-26 ಅಡಿ ನೀರು ಬರಬೇಕು ಅಲ್ಲಿಗೆ, ಏನು ಮಾಡೋಣ ನಾವು, ಯಾವ ಥರ ಕೊಡೋಣ ಇದನ್ನು ಅಂತೇಳಿ DK Shivakumar ಅವರು ಹೇಳಿದ್ದಾರೆ. ಜೊತೆಗೆ ನಮ್ಮಲ್ಲಿ ನೀರಿಲ್ಲ, ಕೆರೆ ಕಟ್ಟೆಗಳೇ ತುಂಬಿಲ್ಲ ನೆಟ್ಟಿಗೆ, ಎಲ್ಲರೂ ಮಳೆಗೋಸ್ಕರ ಪ್ರಾರ್ಥನೆ ಮಾಡ್ಕೋಬಹುದು ನಾವು ಅಷ್ಟೇ, ಮುಂದೆ ನೋಡೋಣ ಬಿಡಿ ಅಂಥೇಳಿ DK Shivakumar ಅವರು ಹೇಳಿದ್ದಾರೆ.
ನೋಡಪ್ಪ, ನಾನಿನ್ನ ಮಾತಾಡಕ್ ಹೋಗಲ್ಲ, ನಮ್ಮ ಹತ್ರ ಇನ್ನ ನೀರಿಲ್ಲ, ಅರ್ಥ ಆಯ್ತಾ? ನೀರಿಲ್ಲ, ಇನ್ನ ನೀರು ಬರಲಿಲ್ಲ, ಮಳೆ ಬರಲಿಲ್ಲ. ನೀವು ಪ್ರಾರ್ಥನೆ ಮಾಡಿ, ನಾವು ಪ್ರಾರ್ಥನೆ ಮಾಡೋಣ ಭಗವಂತನಲ್ಲಿ. ಇನ್ನ ಯಾವುದು ರಾಜ್ಯದಲ್ಲಿ ನಿಮ್ಮ ಕಣ್ಣು ಕೆಲವು ಕಾಣ್ತಾ ಇರ್ಬೋದು ಅಷ್ಟೇ, ಕೆರೆಗಳನ್ನು ತುಂಬುವಂಥದ್ದು, ಡ್ಯಾಮ್ಗಳು ತುಂಬುವಂಥದ್ದು ನೀರಿನ್ನ ಬಂದಿಲ್ಲ. ಆಮೇಲೆ ಮಾತಾಡೋಣ. ನೋಡಪ್ಪ, ನಾನಿನ್ನ ಮಾತಾಡಕ್ ಹೋಗಲ್ಲ, ನಮ್ಮ ಹತ್ರ ಇನ್ನ ನೀರಿಲ್ಲ.
ಡೀಟೇಲ್ಸ್ ಇದೀಗ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಕಳೆದ ಬಾರಿನೂ ಅಷ್ಟೇ ನಿಮಗೆ CWRC ಆ ಥರದ ಆದೇಶ ಕೊಟ್ಟಾಗ ನೀರು ಬಿಡಲ್ಲ ಅಂತ ಇಲ್ಲಿ ಬಾಯಿ ಮಾತಲ್ಲಿ ಹೇಳಬಹುದು, ನಾವು ನೀರು ಬಿಡಲ್ಲ, ಬಿಡೋಕ್ಕಾಗಲ್ಲ. ಬಟ್ ಒಳಗಡೆ ಒಳಗಡೆ ಆದೇಶ ಪಾಲಿಸದೆ ನಿಮಗೆ ಬೇರೆ ದಾರಿ ಇಲ್ಲ. ಕಾರಣ ಇಷ್ಟೇ, ಅಣೆಕಟ್ಟೆಗಳ ಬೀಗ ಬೀಗದ ಕೈ ಕಿತ್ತಿಟ್ಕೊಂಡ್ಬಿಡ್ತಾರೆ ಅವರು ಅಂತ ಒಂದು ಭಯ ಇದೆ, ಅವತ್ತಿನ ಕಾಲದಿಂದನೂ ಇದೆ. ಅದೊಂದು ಕಡೆ ಇರಲಿ, ಸುಪ್ರೀಂ ಕೋರ್ಟಲ್ಲಿ ಚೀಮಾರಿ ಹಾಕ್ಸ್ಕೋಬೇಕಾಗತ್ತೆ ಆಮೇಲೆ. ಈ ಭಯ ಕೂಡ ಯಾವುದೇ ಪಕ್ಷದ ಯಾವುದೇ ರಾಜಕಾರಣಿ ಇದ್ದರೂ ಇದು ಸಹಜವೇ. ಹೇಳಿಕೆ ಕೂಡ ಕೊಡ್ತಾರಷ್ಟೇ ಎಲ್ಲರೂ, ನಾವು ನೀರು ಬಿಡಲ್ಲ, ಎಲ್ಲಿಂದ ಬಿಡೋದು ಅದು ಇದು ಹೇಳ್ತಾರೆ, ಬಟ್ ಬಿಡಲೇಬೇಕಾಗತ್ತೆ. ಆ ಆದೇಶ ಉಲ್ಲಂಘನೆ ಮಾಡುವಂಥ ಸ್ಥಿತಿಯಲ್ಲಿ ಕರ್ನಾಟಕದ ಇತಿಹಾಸದಲ್ಲಿ ಯಾವ ರಾಜಕೀಯ ಪಕ್ಷ ಆದರೂ ಸರಿ ಯಾರಿಗೂ ಇರಲಿಲ್ಲ, ನಾವು ನೀರು ಬಿಡಲ್ಲ ಅಂತ ಯಾರೂ ಮಾಡಿಲ್ಲ. ಒಮ್ಮೆ ಬಂಗಾರಪ್ಪನವರು ಆ ಥರ ಮಾಡಿದ್ರು, ನೀರು ಬಿಡಲ್ಲ ಅಂತ ಹೇಳಿದರು, ಆಮೇಲೆ ಶರಣಾಗಲೇಬೇಕಾಯ್ತಲ್ಲ, ಅದು ಬೇರೆ ವಿಚಾರ. ಬಟ್ ಪ್ರಶ್ನೆ ಏನಿದೆ ಅಂತ ಹೇಳಿದ್ರೆ, ಇಲ್ಲಿ ಈಗ ನಾಳೆಯಿಂದ ನೀರು ಬಿಡ್ತಾರಾ ಬಿಡಲ್ವಾ? ಈಗ ನಾವು ಬಿಡಲ್ಲ ಅಂತ ಹೇಳ್ತಿದ್ದಾರಲ್ಲ, ಇದು ನಿಜಾನಾ ಅಂತ ನನ್ನ ಪ್ರಶ್ನೆ.
ರಮಾಕಾಂತ್, ಈಗ ಕಾವೇರಿ ನೀರು ನಿಯಂತ್ರಣ ಸಮಿತಿ ಪ್ರತಿದಿನ 1 TMC ನೀರನ್ನು 19 ದಿನಗಳವರೆಗೆ ಬಿಡಬೇಕು ಅಂತೇಳಿ ಈಗ ಆದೇಶವನ್ನು ಕೊಟ್ಟಿದೆ. ಈಗಷ್ಟೇ ಜಲಸಂಪನ್ಮೂಲ ಸಚಿವರಾಗಿರುವಂಥ DCM DK Shivakumar ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನಾವು ನೀರು ಬಿಡುವಂತಹ ಪರಿಸ್ಥಿತಿಯಲ್ಲಿಲ್ಲ, ನಮ್ಮ ಡ್ಯಾಮ್ಗಳು ತುಂಬಿಲ್ಲ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ದೇವರಿಗೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋಣ, ಮತ್ತೆ ಮಳೆ ಚೆನ್ನಾಗೇ ಆಗಬೇಕು, ನಂತರದಲ್ಲಿ ನೀರು ಬಿಡುವ ಬಗ್ಗೆ ಆಲೋಚನೆಯನ್ನು ಮಾಡೋಣ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಆದರೆ ನೀವು ಹೇಳ್ದಾಗೆ ಇಲ್ಲಿ ನೀರನ್ನು ನಾವು ಮಾಧ್ಯಮಗಳ ಮುಂದೆ ಹೇಳಿಕೆಗಳನ್ನು ಕೊಡ್ಬೋದು ಅಥವಾ ಸಾರ್ವಜನಿಕರ ಮುಂದೆ ನಾವು ನೀರು ಬಿಡೋದಿಲ್ಲ ಅನ್ನುವಂಥ ಹೇಳಿಕೆಗಳನ್ನು ಕೊಡ್ಬೋದು. ಆದರೆ ವಾಸ್ತವವಾಗಿ ಆ ಆದೇಶವನ್ನು ಪಾಲನೆ ಮಾಡಬೇಕಾಗತ್ತೆ, ನೀರನ್ನು tamilnadu ಇಗೆ ಬಿಡಲೇಬೇಕಾಗತ್ತೆ. ಯಾಕೆಂದರೆ ಕರ್ನಾಟಕದ 4 ಡ್ಯಾಮ್ಗಳು, ಕಾವೇರಿ ಜಲಾನಯನ ವ್ಯಾಪ್ತಿ ಪ್ರದೇಶದಲ್ಲಿ 4 ಡ್ಯಾಮ್ಗಳು ಬರುತ್ತೆ. ಕಬಿನಿ, ಹಾರಂಗಿ, ಹೇಮಾವತಿ ಮತ್ತು ಕಾವೇರಿ KRS. ಈ 4 ಡ್ಯಾಮ್ಗಳಲ್ಲಿ ನೀರಿನ ಮಟ್ಟ ಏರಿಕೆ ಆಗ್ತಾ ಇದೆ. ಆದರೆ ಇನ್ನೂ ಡ್ಯಾಮ್ಗಳು ತುಂಬಿಲ್ಲ. 4 ಡ್ಯಾಮ್ಗಳು ಕಬಿನಿ ತುಂಬುವಂತಹ ಹಂತಕ್ಕೆ ಬಂದಿದೆ ಅನ್ನುವಂಥ ಮಾಹಿತಿಗಳಿದೆ. ಆದರೆ 4 ಡ್ಯಾಮ್ಗಳು ತುಂಬಿದ ನಂತರ ನೀರನ್ನು ನಾವು ಬಿಡಬಹುದು. ಈಗ ಪ್ರಸ್ತುತ ಇರುವಂತಹ ನೀರಿನಲ್ಲಿ ಈಗ ಮೊನ್ನೆಯಷ್ಟೇ ಕಳೆದ 4-5 ದಿನಗಳ ಹಿಂದಷ್ಟೇ ಚಲುವರಾಯಸ್ವಾಮಿಯವರು ನಿರಂತರವಾಗಿ ಸಭೆಗಳನ್ನು ಮಾಡ್ತಾ ಇದ್ದಾರೆ. ಮಂಡ್ಯ ಭಾಗದಲ್ಲಿ ಕಾಲುವೆಗಳಿಗೆ ನೀರನ್ನು ಹರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ಸಭೆಗಳನ್ನು ಮಾಡ್ತಾ ಇದ್ದಾರೆ. ಯಾಕೆಂದರೆ ಇನ್ನೂ ನೀರನ್ನು ಹರಿಸಿಲ್ಲ. ಇಂತಹ ಒಂದು ಸಂದರ್ಭದಲ್ಲೇ, ಯಾಕೆಂದರೆ ಈಗ ರೈತರಿಗೆ ಕಳೆದ ವರ್ಷ ಸಂಪೂರ್ಣವಾಗಿ ಬರ ಇದ್ದಿದ್ರಿಂದ, ಡ್ಯಾಮು ನೀರು ಕೊರತೆ ಆಗಿದ್ರಿಂದ ಕಾಲುವೆಗಳಿಗೆ ನೀರು ಹರಿಸಿಲ್ಲ, ಬೆಳೆಗಳನ್ನು ಬೆಳೆದಿಲ್ಲ ಮಂಡ್ಯ ಭಾಗದಲ್ಲಿ. ಸೊ ಈಗಲಾದರೂ ಮಳೆ ಬರ್ತಾ ಇದೆ, ಈ ನಿಟ್ಟಿನಲ್ಲಾದರೂ ನಾವು ಕಾಲುವೆಗಳಿಗೆ ನೀರನ್ನು ಹರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಭೆಗಳನ್ನು ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲೇ ಈಗ ಕಾವೇರಿ ನೀರಿನ ನಿಯಂತ್ರಣ ಸಮಿತಿ ಆದೇಶವನ್ನು ನೋಡಿದಾಗ ಈ ರೈತರ ಬೆಳೆಗಳಿಗೆ ನೀರನ್ನು ಬಿಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಪ್ರತಿದಿನ ನೀವು 1 TMC ನೀರನ್ನು tamilnadu ಇಗೆ ಬಿಡ್ತಾ ಹೋದ್ರೆ ಇಲ್ಲಿ ಕಾಲುವೆಗಳಿಗೆ ನೀರನ್ನ ಯಾವ ರೀತಿಯಾಗಿ ಹರಿಸೋದಕ್ಕೆ ಸಾಧ್ಯ? ನಿರಂತರವಾಗಿ ಸಭೆಗಳನ್ನೇನೋ ಮಾಡಿದ್ದಾಯ್ತು, ಆದರೆ ರೈತರ ಬೆಳೆಗಳಿಗೆ ನೀರನ್ನ ಕೊಡದೇ ಇದ್ರೆ ಈ ಬಾರಿ ಕೂಡ ಬೆಳೆಗಳನ್ನ ಬೆಳೆಯೋದಕ್ಕಾಗೋದಿಲ್ಲ. ಅದು ಆ ಭಾಗದ ರೈತರಿಗೆ ಸಾಕಷ್ಟು ಆರ್ಥಿಕವಾಗಿ ಪರಿಣಾಮಗಳನ್ನು ಉಂಟು ಮಾಡುತ್ತೆ. DK Shivakumar ಅವರೇನೋ ಈಗ ಬಿಡೋದಿಲ್ಲ ಅಂತೇಳಿ ಸಾರ್ವಜನಿಕರಿಗೆ, ಜನರಿಗೆ ಒಂದು ಮೆಸೇಜ್ ಹೋಗ್ಲಿ, ಅನುಕಂಪ ಬರಲಿ ಅನ್ನುವಂಥ ನಿಟ್ಟಿನಲ್ಲಿ ಹೇಳಿಕೆಯನ್ನು ಕೊಟ್ಟಿರಬಹುದು.
Okay
ಆದ್ರೆ ವಾಸ್ತವವಾಗಿ ಬಿಡಲೇಬೇಕಾಗತ್ತೆ. ಅವರು ನೀರನ್ನ ಬಿಟ್ಟೇ ಬಿಡ್ತಾರೆ. ಒಂದೇ ನಾಳೆಯಿಂದಲೇ ಬಿಡಿ ಅಂತ ಹೇಳಿ ಹೇಳಿರೋದ್ರಿಂದ ನಾಳೆ ಬಿಡದೇ ಇರ್ಬೋದು. ಆದ್ರೆ ನಾಡಿದ್ದಿಂದಲಾದ್ರೂ ಅವರು ಬಿಡಲೇಬೇಕಾಗತ್ತೆ, ಅನಿವಾರ್ಯತೆ ಕೂಡ ಇದೆ ರಮಾಕಾಂತ್.
okay, thank you Shivakumar Johalli.